ನಮಸ್ತೆ.
ನಮಸ್ತೆ.
ಮತ್ತೊಮ್ಮೆ ನಮ್ಮ ಈ ಎಕ್ಸ್ಪ್ಲೋರಿಂಗ್ ಸ್ವರ್ಗದ ಮಿನಿ ವ್ಲಾಗಿಗೆ ನಿಮಗೆ ಸ್ವಾಗತ, ಸುಸ್ವಾಗತ.
ಬನ್ನಿ, ಇವತ್ತು ನಾವು ಸ್ವರ್ಗದಲ್ಲಿ ಏನೆಲ್ಲ ಉಂಟು ಅಂತ ಹೇಳಿ ಎಕ್ಸ್ಪ್ಲೋರ್ ಮಾಡ್ತಾ ಹೋಗುವ. ಸೊ
ಈಗ ಭಾಗ 3. ನೀವೆಂತಕ್ಕೆ ಕೊಯ್ಯುದು?
ಹುಳ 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 ಹುಳ.
ಚೀ, ನೀವು ಹುಳಸು ತಿನ್ನುದು ಅದೆಂತ?
ಈ ಹಣ್ಣು ಗೊತ್ತಿಲ್ಲ ನಿಮಗೆ? ನೋಡಿ.
ಹ? ಅದೆಲ್ಲ ನೋಡಿದ ಹಾಗೆ ಆಗ್ತದೆ ನಂಗೆ.
ಈ ಹಣ್ಣು ಮಲ್ಬೆರಿ ಅಂತ.
ಹಾ, ಮಲ್ಬೆರಿ ಕೇಳಿದ್ದೇನೆ, ಬಟ್ ಅದನ್ನು ಕನ್ನಡದಲ್ಲಿ ಎಂತ ಹೇಳ್ತಾರೆ?
ಅದಕ್ಕೆ ಕಂಬಳಿ ಹಣ್ಣು, ರೇಷ್ಮೆ ಹಣ್ಣು ಅಂತ
ಹಾ, ನೋಡಿ ಅಮ್ಮ, ಟೇಸ್ಟ್ ಮಾಡುವ ಒಂದು ನಾನು ತಗೊಳ್ತೇನೆ. ಓಕೆ.
ಇಲ್ಲಿ ಎಷ್ಟು ಸಿಹಿ.
ಹುಳಿ ಇಲ್ವಾ? ನಂಗೆ ಹುಳಿ ಅದು ಸಿಕ್ಕಿದಲ್ಲ.
ಇಲ್ಲ, ಸಿಹಿ ಉಂಟು ತುಂಬಾ. ಹಣ್ಣಿದು ತಿನ್ನಿ, ಸಿಹಿ ಇದೆ.
ಓಕೆ, ಚಂದ ಉಂಟಲ್ಲ? ಆಯ್ತು. ಎಸ್, ನಿಮಗೊಬ್ಬರನ್ನು ಇಂಟ್ರೊಡ್ಯೂಸ್ ಮಾಡಿಕೊಡ್ತೇನೆ, ಒಂದು ನಿಮಿಷ ನೋಡಿಲ್ಲಿ.
ಒಬ್ರಲ್ಲ, ಇಬ್ಬಿದ್ದಾರೆ, ಇಬ್ರು.
ಹಾ, ನಂಬರ್ 1, ನಂಬರ್ 2.
ಇದೊಂದು ಬ್ಲೂ ಬಾವಿ, ಉದ್ದ ಇದೆ ಆಯ್ತಾ, ಲಾಂಗೆಸ್ಟ್ ಬಾವಿ, ಅಲ್ಲಿ ತುದಿವರೆಗಿದೆ. ಇಲ್ಲಿ ನೋಡಿ, ಏನಾದ್ರು ನೋಡಿ. ಸ್ವರ್ಗದಲ್ಲಿ ಫಾಲ್ಸ್ ಒಂದ ಎರಡ? ಇವರು ಯಾವಾಗಲೂ ನೀರು ನೋಡಿದ್ರೆ ಓಡ್ತಾರೆ ಆಟ ಆಡ್ಲಿಕ್ಕೆ. ಹಾಗೆ ಅಲ್ಲಿ ಒಂದು.
ನೋಡಿ ಗೈಸ್, ಇವರು ತುಂಬಾ ಸಾಹಸ ಮಾಡ್ತಿದ್ದಾರೆ ನೋಡಿ, ಮರ ಹತ್ಲಿಕ್ಕೆಲ್ಲ ಶುರು ಮಾಡಿದ್ದಾರೆ. ಅದ್ರಲ್ಲಿ ಗೇರು ಹಣ್ಣಿಲ್ಲ, ಮತ್ತೆ ಎಂತಕ್ಕೆ ನೀವು ಮರ ಹತ್ತುದು ಅಂತ?
ಖುಷಿ ಖುಷಿ. ಖುಷಿ ಯಾರಿಗೆ ಬೇಡ? ನನ್ನನ್ನು ಹೇಳಿದ್ರು ಮರ ಹತ್ತುತ್ತಿದ್ದಾರೆ, ಸಾಹಸ ಮಾಡ್ತಿದ್ದಾರೆ, ಇವರನ್ನು ಹತ್ತಿ ಕೂತಿದ್ದಾರೆ. ನೋಡಿ ನೋಡಿ, ಆಟ ಆಡುದು.
ಇವರೆಂತ ಹುಡುಕುದು ಹೀಗೆ ಸಹ? ಬನ್ನಿ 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 ಬನ್ನಿ, ಅವರಲ್ಲಿ ಕೇಳುವ ನಾವು ಎಂತ ಅಂತ. ಅಲ್ಲ, ನೀವೆಂತ ಹುಡುಕುದು?
ಅಲ್ಲ, ಚಿಕ್ಕುಂಟ ಅಂತ.
ಓ, ಚಿಕ್ಕ.
ಇಲ್ಲಿ, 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 ಇಲ್ಲಿ.
ಅದು ಕಾಯಿ ಅಲ್ಲ?
ಕಾಯಿ ಕಾಯಿ ಅದೇ ಇದೆಲ್ಲರ ಮನೇಲಿ ಸಹ ಇರ್ತದೆ ಚಿಕ್ಕ.
ಹೌದು, ಹಣ್ಣಾಗುವವರೆಗೆ ಕಾಯಿ ಆಯ್ತಾ?
ಕಾಯಿ.
ಹಾ. ಇದು ರಥಪುಷ್ಪ ಅಂತ ಹೇಳಿ ಎಷ್ಟು ಉಂಟು ನೋಡಿ ನೋಡಿ. ಹೋಗುವ, ಹೀಗೆ ಹೋಗುವ ದಾರಿಯಲ್ಲಿ. ಮೊನ್ನೆ ವ್ಲಾಗಲ್ಲಿ ದಾರಿ ನಿಮಗೆ ತೋರಿಸಿದ್ದೇನೆ ನಾನು. ನೋಡಿ, ಇಲ್ಲೆಲ್ಲ ರಥಪುಷ್ಪ. ಅಲ್ಲ, ಇವರೆಂತ ಹೆಕ್ಕುದುಂಟು? ಯಾವತ್ತು ನೋಡಿದ್ರು ಒಂದು ಮರದ ಕೆಳಗಿರ್ತಾರೆ. ಎಂತ ಅವಸ್ಥೆ ಇವರದ್ದು. ಅಲ್ಲ, ನೀವೆಂತ ಹೆಕ್ಕುದು?
ಚೆರಿ, ಚೆರಿ ಹಣ್ಣು, ಚೆರ್ರಿ.
ನೀವಲ್ಲ ಎಲ್ಲ ಹಣ್ಣಿನ ಮರದ ಕೆಳಗೆ, ಹಣ್ಣಿನ ಗಿಡದ ಕೆಳಗೆ ಎಲ್ಲ ಇರ್ತೀರಲ್ಲ, ಎಂತ ಅವಸ್ಥೆ ನಿಮ್ಮದು?
ಹಣ್ಣು, ವಾವ್, ನಂಗೆ ಹಣ್ಣು ಅಂತ ತುಂಬಾ ಇಷ್ಟ. ಇಲ್ಲಿ ನೋಡಿ, ಚೆರಿ ಹಣ್ಣು.
ಎಷ್ಟು ಕೆಂಪು ಕೆಂಪಾಗಿದೆ ಅಲ್ಲ, ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದೆ.
ಎಸ್ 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 ಮರ ಚೆರ್ರಿ ಹಣ್ಣು.
ಅದು ಆಕ್ಚುಲಿ ಚೆರ್ರಿ ಸ್ವಲ್ಪ ಹುಳಿಸಿರ್ತದೆ, ಸ್ವಲ್ಪ ಸ್ವೀಟ್ ಇರ್ತದೆ.
ನಾನು ಟೇಸ್ಟ್ ಮಾಡ್ತೇನೆ ಸ್ವಲ್ಪ. ಹುಳಿ ಉಂಟು ಇದು.
ಹೌದಾ? ಅದು ಕಾಯಿ ಸಹ ತಿನ್ಲಿಕ್ಕೆ ಆಗ್ತದೆ ಆಕ್ಚುಲಿ, ಒಳ್ಳೇದಿರ್ತದೆ.
ಅದಕ್ಕೆ ಸಹ ಕಾಯಿ ಸಿಕ್ಕಿದೆ.
ಅದು ನಮ್ಮ ತಿಂದು ಹೇಳಿ ಹೇಗಿದೆ ಅಂತ. ಅದು ಸುಳಿಯಾ?
ಏ, ಹುಳಿ ಆದ್ರೂ ಟೇಸ್ಟ್ ಉಂಟು ಅದಕ್ಕಿಂತ. ಕರ್ಷತಿ ಆಕರ್ಷತಿ ಇತಿ ಕೃಷ್ಣ. ಕೃಷ್ಣನಿಗೆ ಪ್ರಿಯವಾದ ತುಳಸಿ ಕೃಷ್ಣ ತುಳಸಿ.
ಎಂತ ಹೆಕ್ಕುದು ನೀವು? ಅಂಬಟೆ. ನಿಮಗೆ ಎಂಥದ್ದೊಂದು ಹಣ್ಣು ತರಕಾರಿ ಎಲ್ಲ ಸಿಗ್ತದಂತಲ್ಲ, ನಂಗೆ ಒಂದು ಸಹ ಸಿಗ್ತಾ ಇಲ್ಲ. ನಂಗೊಂದು ಪ್ಲೀಸ್, ಒಂದು ಸಾಕು ನಂಗೆ. ಓಕೆ.
ಅಂಬಟೆ ಇದು ಉಪ್ಪಿನಕಾಯಿ ಎಲ್ಲ ಹಾಕ್ತಾರಲ್ಲ, ಹುಳಿ ಹುಳಿ ಅಂಬಟೆ. ಮಾವಿನಕಾಯಿ ಇಲ್ಲದಿದ್ರೆ ಇದನ್ನು ಉಪ್ಪಿನಕಾಯಿ ಹಾಕ್ಬೋದು, ಮತ್ತೆ ಇದನ್ನು ಸಾರು ಕೂಡ ಮಾಡ್ಬೋದು, ಚಂದ ಆಗ್ತದೆ ಹುಳಿ ಹುಳಿ.
Hi tiger, hi.
ನೀನೇ ನನ್ನ ಪಾಠವು.
ಗೈಸ್, ಇಲ್ಲಿಗೆ ನಮ್ಮ ಇವತ್ತಿನ ಎಕ್ಸ್ಪ್ಲೋರಿಂಗ್ ಸ್ವರ್ಗದ ಮಿನಿ ವ್ಲಾಗ್ ಅನ್ನು ಮುಗಿಸ್ತಾ ಇದ್ದೇವೆ.
ಮುಂದಿನ ವ್ಲಾಗ್ ಅಲ್ಲಿ ಮತ್ತೆ ಸಿಗ್ತೇವೆ.
ನಾನು ಶ್ರಾವ್ಯ ಭಟ್ ಸ್ವರ್ಗ.
ನಾನು ನವ್ಯಶ್ರೀ ಸ್ವರ್ಗ.
ಬಾಯ್.